ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ, ಇವತ್ತು ಒಂದು ಡೇಗೆ ಕಲರ್ ಆದ್ರೆ ಹುಂಜಾದ್ರೆ ಸೇಲ್ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ ಸ್ನೇಹಿತರೆ. ಅಲ್ಲಿ ಬಂದುಬಿಟ್ಟು ನಿಮಗೆ ಹುಂಜ ಕೋಳಿ ಸೇಲ್ಗೆ ಬರೀ ಸೇಲ್ಸ್ ವೀಡಿಯೋ ಒಂದೇ ಇರುತ್ತೆ. ಇಲ್ಲಿ ಯೂಟ್ಯೂಬಲ್ಲಿ ಹಾಕ್ಬೇಕಂದ್ರೆ ತುಂಬ ವೀಡಿಯೋ ಮಾಡೋಕ್ಕೆ ಲೇಟ್ ಆಗುತ್ತೆ. ಯಾರಾದರೂ ನಿಮಗೆ ಅರ್ಜೆಂಟಲ್ಲಿ ಹುಂಜ ಸೇಲ್ ಮಾಡಬೇಕಂದ್ರೆ ವಾಟ್ಸಪ್ ಗ್ರೂಪಲ್ಲಿ ಸಹ ನಾವು ಹುಂಜನಾದರೂ ಸೇಲ್ ಮಾಡಿಕೊಡ್ತೀವಿ. ನಮ್ಮ ವಾಟ್ಸಪ್ ಗ್ರೂಪ್ ಲಿಂಕ್ ಬಂದುಬಿಟ್ಟು ಮೇಲೆ ವಾಟ್ಸಪ್ ನಂಬರ್ ಕಾಣೋದು, ಈ ನಂಬರ್ಗೆ ಆಯ್ ಅಂತ ಕಳಿಸಿ, ನಾವು ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ಜಾಯಿನ್ ಮಾಡ್ತೀವಿ ನೋಡಿ ಸ್ನೇಹಿತರೆ. ಯಾರಾದರೂ ಇಂಟ್ರೆಸ್ಟ್ ಇರೋರು ಮಾತ್ರ ಜಾಯ್ನ್ ಆಗಿ ಗ್ರೂಪಲ್ಲಿ. ಅಲ್ಲಿ ಎಲ್ಲ ಥರದ್ದು ಕೋಳಿ ಆದ್ರೆ ಸೇಲ್ ಮಾಡಿಕೊಡ್ತೀವಿ. ಈ ಸ್ನೇಹಿತರೆ, ಇವತ್ತು ಬಂದುಬಿಟ್ಟು ಮಾನವಿಯಿಂದ ಅಣ್ಣವರಾದ್ರೆ ಈ ಡೇಗೆ ಕಲರ್ ಹುಂಜಾದ್ರೆ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಇದರ ತೂಕ ಬಂದು 3 ಕೆಜಿ ಅಂತೆ. ರೇಟ್ ಬಂದುಬಿಟ್ಟು 3000, ಇದು ಫಿಕ್ಸ್ ರೇಟು. ಇವ್ರದ್ದು ಊರು ಬಂದುಬಿಟ್ಟು ಮಾನವಿ ಅಂತೆ. ಯಾರಿಗಾದರೂ ಬೇಕಿದ್ದರೆ ಇವ್ರಿಗೆ ಕಾಲ್ ಮಾಡಿ. ಇವರ ಮೊಬೈಲ್ ನಂಬರ್ ಬಂದುಬಿಟ್ಟು ಟೈಟಲಲ್ಲಿ ಇರುತ್ತೆ. Thank you.